ಇದ್ದೇವೆ. ಮನಸ್ಸಿಗೆ ಬಹಳ ದೊಡ್ಡ ಕೊಡುಗೆಯನ್ನ ಕೊಟ್ಟಂತಹ ವೃಕ್ಷ ಮಾತೆಗೆ ನಮ್ಮ eshwar khandre sir ಅವರು ಸನ್ಮಾನವನ್ನ ಮಾಡ್ತಿದ್ದಾರೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ. ಅಜ್ಜಿ ಎಂದೆಂದಿಗೂ ಅಮರ. ಎಲ್ಲರೂ ಎದ್ದು ನಿಂತು ನಾವು ಚಪ್ಪಾಳೆ ಹೊಡೆಯುವ ಮೂಲಕ ಅವರಿಗೆ ಒಂದು ನಮನವನ್ನ ಅರ್ಪಿಸೋಣ, ಹುಟ್ಟುಹಬ್ಬದ ಶುಭಾಶಯವನ್ನ ತಿಳಿಸೋಣ. ಅಜ್ಜಿಗೆ ಇವತ್ತು ತುಂಬಾ ಸ್ಪೆಷಲ್ ದಿನ, ಹುಟ್ಟುಹಬ್ಬ. ಅವರ ಹುಟ್ಟೇ ಒಂದು ಹಬ್ಬ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರತಿ ನೂರ ಹದಿಮೂರನೇ ವರ್ಷದ ಈ ಹುಟ್ಟು ಹಬ್ಬ ಮತ್ತಷ್ಟು ರಂಗೇರ್ತಾ ಇದೆ. ದಯವಿಟ್ಟು ಸೈಡಿಗೆ ಬನ್ನಿ ಸರ್, ಫೋಟೋಗೆ ಕಾಣಿಸ್ತಿ, ದಯಮಾಡಿ ಜಾಗ ಮಾಡ್ಕೊಡಿ. ಅಲ್ಲಿ ಬಡತನವನ್ನ ಲೆಕ್ಕಿಸಿದಂತಹ ಈ ದಂಪತಿಗಳು ಅರ್ಧ ದಿನ ಕೂಲಿ ಮಾಡ್ತಿದ್ರು ಸರ್, ಇನ್ನು ಅರ್ಧ ದಿನ ಮಕ್ಕಳು ಅಂತ ಭಾವಿಸಿದಂತಹ ಅವರ ಅವರೇ ಬೆಳೆಸಿದಂತಹ ಸಸಿಗಳ ನಿರ್ವಹಣೆಯಲ್ಲಿ ತಮ್ಮ ಜೀವನವನ್ನ ಸವಿಸಿರುವಂಥದ್ದು. ಇತಿಹಾಸದಲ್ಲಿ ಯಾರಾದ್ರೂ ಎಂಬತ್ತೇಳು ವರ್ಷ ಪರಿಸರ ಸಂರಕ್ಷಣೆಗೆ ತಮ್ಮ ಜೀವವನ್ನ ಮುಡುಪಾಗಿಟ್ಟಿದ್ದಾರೆ ಅಂದ್ರೆ one and only ನಮ್ಮ saalumarada thimmakka ಅವರು. ಬಿಬಿಸಿ ಒಂದು ಒಂದಷ್ಟು ಜನರ ಪ್ರಭಾವಿ ವ್ಯಕ್ತಿಗಳ, ಇಡೀ ವಿಶ್ವದಲ್ಲಿನ ಪ್ರಭಾವಿ ವ್ಯಕ್ತಿಗಳ ಹೆಸರನ್ನ ಪ್ರಕಟಣೆ ಮಾಡುತ್ತೆ. ನಮ್ಮ ಭಾರತದಿಂದ ಆಯ್ಕೆ ಮಾಡಿದಂತ ಆದರ್ಶ ಮಹಿಳೆ ನಮ್ಮ saalumarada thimmakka ಅನ್ನೋದು ಒಂದು ವಿಶೇಷ, ವಿಶ್ವ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದಾರೆ. ನಿಮ್ಮೆಲ್ಲರ ಗಮನಕ್ಕೆ ಸಸ್ಯ ವಿಜ್ಞಾನದ ವರದಿಯಂತೆ saalumarada thimmakka ಅವರು ಬೆಳೆಸಿರುವಂತಹ ಮರವೊಂದರ ಜೀವಿತಾವಧಿಯ ಬೆಲೆ ಎಷ್ಟು ಗೊತ್ತಾ? ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರು. ಅಂದ್ರೆ saalumarada thimmakka ಅವರು ಬೆಳೆಸಿರುವಂತ ಎಲ್ಲಾ ಮರಗಳ ಬೆಲೆ ಅದು ಎಷ್ಟು ಕೋಟಿಗೆ ಬಾಳುತ್ತೋ ಏನೋ. saalumarada thimmakka ಅವರಿಗೆ, saalumarada thimmakka ಅವರಿಗೆ ಇರ್ಬೇಕಿತ್ತು. ಈ ಒಂದು ಸಂದರ್ಭದಲ್ಲಿ ನಾನು ಅವರ ಪತಿಯವರನ್ನ ಬಹಳ ಒಂದು ನೆನಪಿಸ್ಕೊಳ್ತಾ ಇದ್ದೇನೆ. ವಿಕ್ಕಳ ಚಿಕ್ಕಯ್ಯ ಅವರು ಕೂಡ ಇರ್ಬೇಕಿತ್ತು. ಸತಿಪತಿಗಳು ಸೇರಿ ಮಾಡಿದಂತಹ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡಿದಂತಹ ಕೆಲಸಕ್ಕೆ ಸಿಕ್ತಿರೋ ಅಂತಹ ಒಂದು ಮನ್ನಣೆ ಇದು. ಭಗವಾನ್ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ನೀನು ನಿನ್ನ ಪಾಡಿಗೆ ನಿನ್ನ ಕೆಲಸವನ್ನ ಮಾಡು, ಫಲಾಪೇಕ್ಷೆ ಇಲ್ಲದೆ ಮಾಡು, ಪ್ರತಿಫಲವನ್ನ ನಾನು ಹೇಗೆ ಕೊಡಬೇಕು ಆ ಕೊಡ್ತೀನಿ ಅಂತ. ಅದಕ್ಕೆ ನಿಜ ನಿದರ್ಶನ ನಮ್ಮ saalumarada thimmakka ಅವರು ಇರಿಸ್ಕೊಂಡು ಎರಡು ಕೈ ಮೇಲೆ ಮಾಡಿ ಚಪ್ಪಾಳೆಯನ್ನು ಹೊಡೆಯುವ ಮೂಲಕ ಯಾವ ಪರಿಯಲ್ಲಿ ಬಣ್ಣಿಸಿದ್ರು, ಯಾವ ರೀತಿ ಅಭಿನಂದನೆಗಳನ್ನ ಸಲ್ಲಿಸಿದ್ರು ಕಮ್ಮಿನೇ. saalumarada thimmakka ಅವರಿಗೆ ಸಾಲದು ಪದಗಳು, ಸಾಲದು, ಕೊರತೆ ಆಗತ್ತೆ ಅವರ ಒಂದು ಸಾಧನೆಯನ್ನ. ಯಾಕಂದ್ರೆ ಸ್ವಾರ್ಥ ಜೀವಿ ಮನುಷ್ಯ ಏನೇ ಮಾಡಿದ್ರು ಕೂಡ, ಒಂದು ಗಿಡ ನೆಡ್ತೀವಿ ಅಂದ್ರೂ ಕೂಡ ಅದರಿಂದ ಫಲವನ್ನ ಅಪೇಕ್ಷಿಸಿಯೇ ಗಿಡ ನೆಡೋದು ಅಂತ ಹೇಳ್ತಾರೆ ಹಿರಿಯರಾದ್ರೆ, ಏನನ್ನೂ ಅಪೇಕ್ಷಿಸದೆ saalumarada thimmakka ಅವರು ಮತ್ತವರ ಯಜಮಾನ್ರು ಇಷ್ಟೊಂದು ಮರಗಳನ್ನ ಬೆಳೆಸಿರುವಂತದ್ದು. ಸುಮಾರು ನಾಲ್ಕು ಕಿಲೋಮೀಟರ್ ರಸ್ತೆ ಎರಡೂ ಬದಿಗಳಲ್ಲಿ ಗಿಡಗಳನ್ನ ನೆಟ್ಟು ಪೋಷಣೆ ಮಾಡಿ ರಾಷ್ಟ್ರಕ್ಕಲ್ಲ ವಿಶ್ವಕ್ಕೆ ಮಾದರಿಯಾಗಿರುವಂತಹ ಮಹಾಮಾತೆ ನಮ್ಮ ವೃಕ್ಷ ಮಾತೆ. ಎಷ್ಟು saalumarada thimmakka ಅವರ ಬಗ್ಗೆ ಬರೀತಾರೆ ಅಂತ ಹೇಳಿದ್ರೆ ಅವರವರ ಪೋಸ್ಟ್ಗಳಲ್ಲಿ, ಅಂದ್ರೆ ಅಭಿಮಾನವನ್ನ ಯಾರೋ ಜಾಗೃತಗೊಳಿಸೋದಲ್ಲ, ಅದು ತಂತಾನೇ ಜಾಗೃತವಾಗತ್ತೆ. saalumarada thimmakka ಅವರನ್ನ ಪರಿಸರ ರಾಯಭಾರಿಯನ್ನಾಗ್ಸಿರೋದು ಎಷ್ಟು ಸೂಕ್ತ ಅಂದ್ರೆ ಮತ್ತೆ ಆ ಪದವಿಗೆ ಮತ್ತೊಬ್ಬರನ್ನ ನೆನಪಿಸ್ಕೊಳ್ಳಿಕ್ಕೂ ಕಷ್ಟ. ಹಾಗೆ ಯುವ ರಾಯಭಾರಿಯನ್ನಾಗಿ ಉಮೇಶ್ ಅವರನ್ನ ನಾವು ನೇಮಕ ಮಾಡೋ ಕಡೆಗೆ ಗಮನ ಕೊಡ್ತೇವೆ ಅಂತ ಹೇಳಿದ್ದಾರೆ eshwar khandre ಸರ್ ಅವರು. ಸ್ವಾಗತಾರ್ಹವಾದಂತಹ ನುಡಿಗಳು ಅಂತಂದು ಎನ್ನುತ್ತಾ, ಹಾ ಆ ಗುರುಗಳಿಗೆ ಒಂದೇ ಒಂದು ನಿಮಿಷ, ಗುರುಗಳಿಗೆ ಒಂದು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಡಾಕ್ಟರ್ g parameshwara ಸರ್ ಅವರ ನುಡಿಗಳನ್ನ ಕೇಳೋಣ ಈಗ.